ಎಸ್, ಇನ್ನು ರಾಜ್ಯದ ಜನರಿಗೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ ಸರ್ಕಾರ. ಪೆಟ್ರೋಲ್ ದರ ಏರಿಕೆ ಬೆನ್ನಲ್ಲೇ ಹಾಲಿನ ದರವನ್ನ ಸಹ ಹೆಚ್ಚಳ ಮಾಡಿದೆ ರಾಜ್ಯ ಸರ್ಕಾರ. ರಾಜ್ಯದ ಜನತೆಗೆ ಈ ಮೂಲಕ ಸರ್ಕಾರದಿಂದ ಶಾಕ್. ಪ್ರತಿ ಪ್ಯಾಕೆಟ್ಗೆ 2 ರೂಪಾಯಿ ಹೆಚ್ಚಳ ಮಾಡಿದ KMF. ಪ್ರತಿ ಪ್ಯಾಕೆಟ್ನಲ್ಲಿ 50 ml ಹಾಲನ್ನ ಹೆಚ್ಚಿಸಿದೆ KMF. ಹೀಗಾಗಿ 1 ಲೀಟರ್ ಹಾಲಿನ ದರ ಇನ್ಮುಂದೆ 44 ರೂಪಾಯಿ. ಬೆಂಗಳೂರಲ್ಲಿ KMF ಅಧ್ಯಕ್ಷ ಭೀಮಾ ನಾಯಕ್ ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ನಾಳೆಯಿಂದ ನಂದಿನಿ ಹಾಲಿನ ದರ ಹೆಚ್ಚಳ ಆಗುತ್ತೆ. ಹಾಲಿನ ದರ ಮಾತ್ರ ಹೆಚ್ಚಳ ಆಗುತ್ತೆ, ಮೊಸರಿನ ದರ ಹೆಚ್ಚಳ ಇಲ್ಲ. ಹಾಲಿನ ದರ ಏರಿಕೆ, ಹಾಲಿನ ಉತ್ಪನ್ನಗಳ ಬೆಲೆ ಹೆಚ್ಚಳ ಇಲ್ಲ. ಹಾಲಿನ ದರವನ್ನ ಮಾತ್ರ ಹೆಚ್ಚಳ ಮಾಡಿದ್ದಾರೆ, ಹಾಲಿನ ಉತ್ಪನ್ನಗಳ ಬೆಲೆ ಹೆಚ್ಚಳ ಇಲ್ಲ. ಎಸ್, ಇನ್ನು ನೀಲಿ ಪ್ಯಾಕೆಟ್ನ ಹಾಲಿಗೆ 42 ರೂಪಾಯಿ ಇತ್ತು, ನಾಳೆಯಿಂದ 44 ರೂಪಾಯಿ, 2 ರೂಪಾಯಿ ಹೆಚ್ಚಾಗಿದೆ. ಹಸಿರು ಪ್ಯಾಕೆಟ್ನ ಹಾಲಿಗೆ 43 ರೂಪಾಯಿ ಇತ್ತು ಇವತ್ತಿನವರೆಗೂ, ನಾಳೆ ಬೆಳಗ್ಗೆಯಿಂದ 45 ರೂಪಾಯಿ ಆಗಿರುತ್ತೆ, 2 ರೂಪಾಯಿ ಹೆಚ್ಚಳ. ಆರೆಂಜ್ ಪ್ಯಾಕೆಟ್ಗೆ 46 ರೂಪಾಯಿ ಇತ್ತು, ನಾಳೆಯಿಂದ 48 ರೂಪಾಯಿ, 2 ರೂಪಾಯಿಯನ್ನ ಹೆಚ್ಚಳ ಮಾಡಲಾಗಿದೆ. ಇನ್ನು ಹಾಲಿನ ದರ ಏರಿಕೆಯಲ್ಲಿ KMF ಜಾಣತನ. ಅರ್ಧ ಲೀಟರ್ ಹಾಲಿಗೂ 2 ರೂಪಾಯಿ ಏರಿಕೆ ಮಾಡಲಾಗಿದೆ. 1 ಲೀಟರ್ ಹಾಲಿಗೂ 2 ರೂಪಾಯಿ ದರ ಹೆಚ್ಚಳ ಮಾಡಿದೆ. ಕೇವಲ 50 ml ಹೆಚ್ಚು ಹಾಲನ್ನ ಕೊಟ್ಟು 2 ರೂಪಾಯಿಯನ್ನ ಹೆಚ್ಚಳ ಮಾಡಲಾಗಿದೆ KMF ನಿಂದ. ಮೊಸರು ಸೇರಿ ಇತರೆ ಉತ್ಪನ್ನಗಳ ದರವನ್ನ ಏರಿಕೆ ಮಾಡಿಲ್ಲ KMF. ಆದ್ರೆ ಅರ್ಧ ಲೀಟರ್ ಹಾಗೆ 1 ಲೀಟರ್ ಎರಡಕ್ಕೂ ಸಹ 2-2 ರೂಪಾಯಿ ಹೆಚ್ಚಳ ಮಾಡಲಾಗಿದೆ. ಜಾಣತನವನ್ನ ಪ್ರದರ್ಶನ ಮಾಡಿದೆ KMF. 50 ml ಹಾಲನ್ನ ನಾವು ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ, ಹಾಗಾಗಿ 2 ರೂಪಾಯಿ ಏರಿಕೆ ಮಾಡಿದೀವಿ. ಇದು ಬೆಲೆ ಏರಿಕೆ ಅಲ್ಲ, ನಾವು ಹಾಲು ಸಹ ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ, ಅದಕ್ಕೆ ದುಡ್ಡು ತಗೊಂತಾ ಇದ್ದೀವಿ ಎನ್ನುವಂತಹ ಸಮರ್ಥನೆಯನ್ನ ಈಗ KMF ಕೊಡ್ತಾ ಇದೆ. ಇನ್ನು ಹಾಲಿನ ದರ ಏರಿಕೆಯನ್ನ ಸಿದ್ದರಾಮಯ್ಯ ಅವರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಬೇರೆ ರಾಜ್ಯಕ್ಕೆ ಹೋಲಿಸಿದ್ರೆ ನಮ್ಮಲ್ಲಿ ದರ ಕಡಿಮೆ ಇದೆ, ದರ ಏರಿಕೆ ಸರ್ಕಾರ ಮಾಡಿಲ್ಲ, KMF ಮಾಡಿರೋದು. KMF ಜೊತೆ ನಾನು ಮಾತನಾಡ್ತೀನಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ.
ಹಾಲಿನ ದರ ಹೆಚ್ಚಿಗೆ ಮಾಡೋರು KMFನವರು, ಸರ್ಕಾರ ಅಲ್ಲ. ಬೇರೆ ರಾಜ್ಯಗಳಲ್ಲಿ ಎಷ್ಟು ಪರಿಸ್ಥಿತಿ ಏನಿದೆ ಅಂತ ನೋಡ್ಕೊಂಡು ಮಾಡ್ತಾರೆ. ಬೇರೆ ರಾಜ್ಯಗಳಲ್ಲಿ ನಮಗಿಂತ ಕಡಿಮೆ ಇದ್ರೆ ನಾನು ಏನಾಯ್ತದೆ, ನಮ್ಮಲ್ಲಿ ಹಾಲಿನ ದರ ನನಗೆ ಗೊತ್ತಿರೋ ಮಟ್ಟಿಗೆ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಕಡಿಮೆ ಇದೆ. ಗೊತ್ತಿಲ್ಲ, ಬಟ್ ಅದು ಮಾತ್ರ ಮಾತಾಡ್ತೀನಿ ನಾನು ಅವ್ರ ಜೊತೆ, KMFನವ್ರ ಜೊತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.